Welcome to tasty channel. ಇವತ್ತಿನ ರೆಸಿಪಿ ಗಿಣ್ಣು. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು: ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಒಂದು ಗ್ಲಾಸ್ ಅವಲಕ್ಕಿ, ಒಂದು ಬಟ್ಲು ಬೆಲ್ಲ, ಏಲಕ್ಕಿ, ಕಡಲೆ ಬೀಜ. ಈಗ ಒಂದು ಗ್ಲಾಸ್ ಅಕ್ಕಿನ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಹುರ್ಕೊಂಡ ನಂತರ ಈ ರೀತಿ ಆರ್ಕೊಳೋದಕ್ಕೆ ಇಡಬೇಕು. ಇದು ಆರ್ಕೊಂಡ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ರವೆ ಮಾಡ್ಕೊತಾ ಇದ್ದೀನಿ. ಸುಮ್ಮನೆ on and off on and off ಮಾಡಿಬಿಟ್ಟು ಈ ರೀತಿ ರವೆ ಮಾಡ್ಕೊಬೇಕು. ನಂತರ ಜರಡೆ ಹಿಡಿದು ಇಟ್ಕೊತಾ ಇದ್ದೀನಿ. ಈ ರೀತಿ ಜರಡೆ ಹಿಡಿದು ಇಟ್ಕೊತಾ ಇದ್ದೀನಿ. ನಂತರ 1 ಲೀಟ್ರಷ್ಟು ನಾನು ಹಾಲು ಹಾಕ್ಕೊತಾ ಇದ್ದೀನಿ. ನಂತರ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಇವಾಗ ಈ ರೀತಿ ತಿರುಗಿಸ್ತಾನೆ ಇರಬೇಕು. ಅದು ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿದ ನಂತರ ಏನು ರವೆ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು ಹಾಕಿ ಈ ರೀತಿ ತಿರುಗ್ಕೊತಾ ಇದ್ದೀನಿ. ಈ ರೀತಿ ತಿರುಗ್ಕೊತಾ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ನಂತರ ಒಂದು ಗ್ಲಾಸ್ ಅವಲಕ್ಕಿನ ತೊಳೆದು ಇಟ್ಕೊತಾ ಇದ್ದೀನಿ. ಒಂದೆರಡು ಎರಡು ಸಲ ಚೆನ್ನಾಗಿ ತೊಳ್ಕೊಬೇಕು. ಇದು ಮುಕ್ಕಾಲು ಭಾಗ ಬೆಂದಿದೆ. ಅಕ್ಕಿ ರವೆ ನಾವೇನು ಹಾಕಿದ್ದೀವಿ ಅದು ಮುಕ್ಕಾಲು ಭಾಗ ಬೆಂದ ನಂತರ ಹುರಿದಿಟ್ಕೊಂಡಿರೋಂಥ ಕಡಲೆ ಬೀಜನ ಕಡಲೆನ ಸೇರಿಸ್ಕೊತಾ ಇದ್ದೀನಿ. ನಂತರ ಕೊಬ್ಬರಿ ತುರಿ ಹಾಕ್ಕೊತಾ ಇದ್ದೀನಿ. ನಂತರ ಏಲಕ್ಕಿ ಪುಡಿ ಹಾಕ್ಕೊತಾ ಇದ್ದೀನಿ. ನಂತರ ಏನು ಅವಲಕ್ಕಿ ತೊಳೆದಿಟ್ಕೊಂಡಿದ್ದೆ ಒಂದು ಗ್ಲಾಸು, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ತಿರುವಿ ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ರುಚಿಕರವಾದಂಥ ಗಿಣ್ಣು ಸವಿಯಲು ಸಿದ್ಧ. ಎಲ್ಲನೂ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸ್ಕೊಬೇಕು. ನೋಡಿರಿ, ಇವಾಗ ಆಗಿದೆ ರುಚಿಕರವಾದಂಥ ಗಿಣ್ಣು ಸವಿಯಲು ಸಿದ್ಧ. ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ.